ನಮಸ್ಕಾರ ರೀ ಎಲ್ಲರಿಗೂ.
ನಮಸ್ಕಾರ ಎಲ್ಲರಿಗೂ,
Amma magana kairuchiಗೆ ತಮಗೆಲ್ಲರಿಗೂ ಪ್ರೀತಿಪೂರ್ವಕವಾದಂಥ ಸ್ವಾಗತ ರೀ. ಲಾಸ್ಟ್ ವಿಡಿಯೋಗ ಬಹಳ ಜನ ಇಷ್ಟಪಟ್ಟು ಅವರೆಲ್ಲ ಮೆಚ್ಚುಗೆ ಸೂಚಿಸಿದಿರಿ. ಅವರೆಲ್ಲರಿಗೂ ನಮ್ಮ ತುಂಬು ಹೃದಯದ ಧನ್ಯವಾದಗಳು.
ಧನ್ಯವಾದಗಳು.
ಇವತ್ತಿನ ವಿಡಿಯೋದಾಗ ನಾವು ಏನ್ ಮಾಡೋದೀವಪ್ಪ ಅಂತಂದ್ರ ರೀ,
ಫಸ್ಟ್ ಕ್ಲಾಸ್ ಐತಿ masala dosa ಮಾಡೋಣ್ರಿ. masala dosa ಅಂದ್ರೆ ಅಕ್ಕಿ ನೆನಾಕೇನಿಲ್ರಿ, ರವಾದ್ಲೆ masala dosa ಮಾಡೋಣ್ರಿ, Aloogadde palya ಮಾಡೋಣ್ರಿ.
ಅಕ್ಕಿ ಅದು ಏನೂ ನೆನಾಕ್ಲಾರ್ದ ಭಾಳ ಮಸ್ತಾಗಿ ದಿಢೀರಾಗಿ ಒಂದು ದೋಸೆ ಇವತ್ತಿನ ವಿಡಿಯೋದಾಗ ನೋಡೋಣ ರೀ. ಭಾಳ ತಡ ಏನು ಮಾಡಂಗಿಲ್ಲ. ಅಂದ್ರೆ ನಮ್ಗೆ ಹೇಳಿದಿನ್ರಿ, ನಿಮಗೆ ಹೇಳಿದಿನ್ರಿ ನಾನು ಲಾಸ್ಟ್ ಟೈಮ್, ಭಾಳ ಕೊರಿದೇನು ಬೇಕಾಗಿಲ್ಲ, ಜಲ್ದಿನ ಮಾಡೋಣ. ಅದಕ್ಕಿಂತ ಮೊದಲ ಇನ್ನ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂತಂದ್ರೆ Amma magana kairuchiಯನ್ನ ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿರಿ.
ಮೊದಲಿಗೆ ಇಲ್ಲಿ ನೀವು ನೋಡತ್ತಿರಲ್ಲ, ಈ ರವಾಕ ಏನಂತಾರಪ್ಪ ಅಂತಂದ್ರ
0 ನಂಬರ್ ರವಾ ಅಂತಾರ್ರಿ. ಮತ್ತು ಮೀಡಿಯಮ್ ರವಾ, ಸಣ್ಣ ರವಾ ಅದು ಬೇರೆ ರೀ. ಇದೇಂತಿ ಪೂರ್ತಿ 0 ನಂಬರ್ ರೀ.
ಇದಕ್ಕೆ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಒಂದು 2 ಟೇಬಲ್ ಸ್ಪೂನ್ ನಾವು ಕಡಲೆ ಹಿಟ್ಟು ಅಥವಾ ಬೇಸನನ್ನು ಹಾಕೋಣ. ನೆಕ್ಸ್ಟ್ ಇಲ್ಲಿ ಒಂದು 2 ಟೇಬಲ್ ಸ್ಪೂನ್ ನಾವು ಗೋಧಿ ಹಿಟ್ಟನ್ನು ಹಾಕತ್ತೀವಿ. ಈಗ ಮುಂದಕ್ಕೆ ರೀ 1 ಸ್ಪೂನ್ ನಾವು ಏನು ಹಾಕತ್ತಿದ್ದೀವಪ್ಪ ಅಂತಂದ್ರೆ ಅಕ್ಕಿ ಹಿಟ್ಟನ್ನು ಹಾಕತ್ತಿದ್ದೀವಿ.
ಅಕ್ಕಿ ಹಿಟ್ಟು ರೀ. ಈಗ ರೀ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ಇದನ್ನೆಲ್ಲ ಈಗ ನಾವು ಇಲ್ಲಿ ಮಿಕ್ಸ್ ಮಾಡ್ಕೊಂಡಿವ್ರಲ್ಲ, ಇದು ರವಾ ನಿಮಗೆ ಮೀಡಿಯಮ್ ರವಾ ಅಥವಾ ಸಣ್ಣ ರವಾ ಸಿಕ್ತಂದ್ರೆ ಇದನ್ನ ಪೂರ್ತಿನ ಡ್ರೈ ಆಗಿ ಮಿಕ್ಸರ್ಗೆ ಹಾಕೋರಿ. ಮಿಕ್ಸರ್ಗೆ ಹಾಕಿ ಆದ್ಮೇಲೆ ಅಂತ ಉಪ್ಪು ಹಾಕಿ ಇದಕ್ಕೆ ಸ್ವಲ್ಪ ಮೊಸರು ಹಾಕಿ ನೀರು ಹಾಕಿ ಮಿಕ್ಸ್ ಮಾಡ್ಕೊರಿ. ದೋಸೆ ದಿಢೀರಾಗಿ ಮಸ್ತ್ ಅಂದ್ರೆ ಮಸ್ತ್ ಬರ್ತಾವ್ರಿ.
ಅಂದ್ರೆ ಏನ್ರಿ, ಇದೇನು ಏನು ಐತ್ರಲ್ಲ, ಅಕಸ್ಮಾತ್ ದಪ್ಪ ರವಾ ಇತ್ತಂದ್ರೆ ಇದು ಎಲ್ಲ ಸೇರಿ ಗ್ರೈಂಡ್ ಮಾಡ್ಕೊಂಡ್ಬಿಡ್ರಿ. ಒಂದ್ಸಲಿ ಡ್ರೈ ಮಿಕ್ಸ್ ಮಾಡಿ, ಅಂದ್ರೆ ಗ್ರೈಂಡ್ ಮಾಡಿ ಆಮೇಲೆ ಇದ್ರಾಗ ಮಿಕ್ಸ್ ಮಾಡ್ಕೊಂಡ್ಬಿಡ್ರಿ ಅಷ್ಟೇ. ಮೊಸರನ್ನ ನಾವು ನೆಕ್ಸ್ಟ್ ಹಾಕ್ಬೇಕಾಕೈತ್ರಿ. ಈಗ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಮೊಸರು ಹಾಕಿದ್ರೆ ಸಾಕ್ರಿ. ಅಷ್ಟರ ಹಾಕ್ರಿ, ಇಲ್ಲ ಅದಕ್ಕಿಂತ ಸ್ವಲ್ಪ ಹೆಚ್ಚ ಕಡಿಮೆ ಆದ್ರೂ ನಡೀತೈತಿ, ಏನು ಪ್ರಾಬ್ಲಮ್ ಇಲ್ರಿ.
ಅರ್ಧ ಕಪ್ಪ ನೀರು ಹಾಕೊಂಡ್ರಿ.
ಈಗ ಈ ಕಡೆ ಒಂದು ಈ Aloo Bhajji ಮಾಡಾಕ್ರಿ ಒಂದು 5 ಬಟಾಟಿ ನಾವು ಕುದಿಸಿ ತೊಗೊಂಡಿದ್ದೇವೆ. ಈ ಕಡೆ ಹಿಟ್ಟ ಮಿಕ್ಸ್ ಮಾಡತ್ತಿದೆ. ಜೋರ್ಲಿ ನೀವು ಚಂದಾಗಿ ಅದನ್ನ ತಿರುಗಿಸ್ಬೇಕ್ರಿ.
ಇದೆಲ್ಲ ಪೂರ್ತಿ ಎಂತಿ ಗಂಟು ಹೊಡಿತಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಪಟ್ನ ಐತಿ ಇದೇ ನೆನೆ ಇಡ್ಬೇಕಂತ ಏನಿಲ್ಲ, ಭಾಳ ಅಂದ್ರೆ ಒಂದು 10-15 ನಿಮಿಷ ಟೈಮ್ ಇತ್ತಂದ್ರೆ ಐತಿ ಪಟ್ನ ದೋಸೆ ರೆಡಿ ಹಾಕೋರಿ. ಬಡ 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 ಬಿಸಿ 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 ತಿಂದು ಬಿಡ್ಬೋದು.
ಹೇಳ್ರಿ, ನೀವೇ ಹೇಳ್ರಿ.
ಹಾಂ, ಈ ಹದಕ್ಕಿದ್ರೆ ಸಾಕ್ರಿ. ಯಾಕಂದ್ರೆ ಇದು ನೀರು ಸ್ವಲ್ಪ ನಿಮ್ಗೆ ಹೆಚ್ಚು ಅನ್ಸ್ಬೋದು, ರವಾ ನೆಂತೈತ್ರಿ ಸದಾ.
ಈಗ ರೀ ನೆಕ್ಸ್ಟ್ ಏನು ಮಾಡೋಪ್ಪ ಅಂತಂದ್ರೆ, ಇವೇನು ನಾವು ಆಲೂಗಡ್ಡೆ ಪಲ್ಯ ಮಾಡೋದಿ ಅಂದಿರ್ಲೆ, ಈ ಆಲೂಗಡ್ಡೆನ ಕಟ್ ಮಾಡ್ಕೊಂಡು ಅದಕ್ಕಂತ ಹೇಳಿ ಈ ಕಡೆ ಏನು ಮಾಡತ್ತಿದ್ರಿ ನೀವು ಮೆಣಸಿನ್ಕಾಯಿ ಕಟ್ ಮಾಡತ್ತಾರೆ.
ಬಟಾಣಿ ಪಲ್ಯ ಜಾಸ್ತಿ ಮಾಡೋದನ್ನಂದ್ರೆ ಇವನ್ನ ಕಲ್ಲಾಗ ಮೆಣಸಿನ್ಕಾಯಿ ಕುಟ್ಟಿ ಹಾಕ್ರಿ. ಮತ್ತು ಇಲ್ಲ ಸ್ವಲ್ಪ ಮಾಡ್ತೀನಿ ಪಲ್ಯ ಅಂತಂದ್ರೆ ಏನೈತಿ ಈ ಥರ ನೀವು ಕಟ್ ಮಾಡಿ ಹಾಕ್ಬೋದ್ರಿ.
ಆಲೂಗಡ್ಡೆ ನೀವು ಕೈಲೆಲ್ಲ ಸ್ಮ್ಯಾಶ್ ಮಾಡ್ಕೋಬೋದಿತ್ರಿ. ಕಟ್ಟ ನಾವು ಇಲ್ಲಿ ಬೇಕಂತ ಮಾಡತ್ತೀವಿ. ನೀವು ಒಮ್ಮೆ ಕಟ್ ಮಾಡ್ತಿದ್ರೆ ಕಟ್ ಮಾಡ್ರಿ, ಇಲ್ಲ ಸ್ಮ್ಯಾಶ್ ಮಾಡ್ತಿದ್ರೆ ಸ್ಮ್ಯಾಶ್ ಮಾಡ್ರಿ. ಅಡ್ಡು ಮಾಡ್ರೂ ನಡಿತೈತಿ, ಹಿಂಗ ಹಿಂಗ ಅಂತ ಏನಿಲ್ಲ.
ಇದಕ್ಕೆ ನೀವು ಯಾವ್ದು ಬೇಕಾದ ಅಡುಗೆ ಎಣ್ಣೆ ನೀವು ಯಾವ್ದು ಹಾಕ್ತಿರ್ಲ ಅದನ್ನ ಹಾಕ್ಬೋದು. ಇದೇ ಎಣ್ಣೆ ಅಂತ ಏನಿಲ್ಲ. ನೀವು ಒಬ್ಬೊಬ್ರು ಸಾಸಿವೆ ಎಣ್ಣೆ ಹಾಕ್ತಾರೋ, ಒಬ್ಬೊಬ್ರು ನಾರ್ಮಲ್ ಯಾವ್ದು ಬೇಕಾದ ಶೇಂಗಾ ಎಣ್ಣೆ ಹಾಕ್ತಾರೋ, ಕುಸುಬೆ ಎಣ್ಣೆ ಹಾಕ್ತಾರೋ, ಯಾವ್ದು ಹಾಕ್ತೀರಿ ಹಾಕ್ರಿ.
ಎಣ್ಣೆ ಕಾದಾದ್ಮೇಲೆ ರೀ ಮೊದಲಿಗೆ ಅದಕ್ಕೆ ಏನು ಮಾಡ್ರಿ ಅಂತಂದ್ರೆ ಈ ಸ್ವಲ್ಪ ಸಾಸ್ವೆ ಹಾಕ್ರಿ. ಸಾಸ್ವೆ ಆದ್ಮೇಲೆ ನಾವು ಏನು ಮಾಡೋದಪ್ಪ ಅಂತಂದ್ರೆ ಸ್ವಲ್ಪ ನಾವು ಚಲೋ ಅಂತವ ಜೀರಿಗೆ ಹಾಕೋಣ ರೀ. ಹಂಗೆ ನೆನಪು ಬತ್ರಿ, ಉದ್ದಿನ ಬೇಳೆನೂ ಸ್ವಲ್ಪ ಹಾಕಿಬಿಡ್ನು. ಉದ್ದಿನ ಬೇಳೆ ಹಾಕಿರೂ ಚಲೋ ಆಗ್ತೈತಿ. ನೆಕ್ಸ್ಟ್ ಈಗ ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ನೀವು ಎಣ್ಣೆಗೆ ಫ್ರೈ ಮಾಡಬೇಕು. ಅದ್ರ ಜೊತೆನೇ ಏನು ಮಾಡ್ರಿ ಅಂತಂದ್ರೆ ಉದ್ದುದ್ದಂಗೆ ಕಟ್ ಮಾಡಿದ ಉಳ್ಳಾಗಡ್ಡಿ ಮತ್ತು ಅದ್ರ ಜೊತೆ ಕರಿಬೇವು ಹಾಕಿ ಚೆನ್ನಾಗಿ ಎಣ್ಣೆಗೆ ಫ್ರೈ ಮಾಡಿರಿ.
ಬಟಾಣಿ ಪಲ್ಯ ಮಾಡೋದ್ನಾಗ ರೀ ಉಳ್ಳಾಗಡ್ಡಿ ಪೂರ್ತಿ ಐತಿ ಸಾಫ್ಟ್ ಆಗ್ಬಾರ್ದ್ರಿ. ಸಾಫ್ಟ್ ಆದಂದ್ರೆ ಅಷ್ಟೇನು ಟೇಸ್ಟ್ ಆಗಂಗಿಲ್ಲ ರೀ. ಮತ್ತು ಕಡ್ಲಿಬೇಳೆ ಉದ್ದಿನ ಬೇಳೆ ಹಾಕಿ ಕೆಂಪು ಖಾರ ಹಾಕಿ ಮಾಡ್ರೆ ರೊಟ್ಟಿ ಚಪಾತಿ ಕೂಡ ಅದು ಮಸ್ತ್ ಆಕತ್ರಿ. ಇದು ಏನೈತಿ ದೋಸೆ ಕೂಡ ಬಟಾಣಿ ಪಲ್ಯ ಭಾರಿ ಆಕತ್ರಿ.
ಈ ಉಳ್ಳಾಗಡ್ಡಿಗೆ ರೀ ಸ್ವಲ್ಪ ನಾವು ನೋಡ್ಕೊಂಡ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ನೆಕ್ಸ್ಟ್ ಈಗ ಅದಕ್ಕೆ ಅರಿಶಿನ ಪುಡಿ ಅಟ್ಟು ಹಾಕೋಣ. ನೆಕ್ಸ್ಟ್ ಅದಕ್ಕೆ ಆಲೂಗಡ್ಡೆ ಅಥವಾ ಬಟಾಟಿಯನ್ನು ಹಾಕ್ರಿ. ಹೋಟೆಲ್ದಾಗ ಮಾಡುವಂಗೆ ಬೇಕಂತಂದ್ರೆ ಇದಕ್ಕೆ ಸ್ವಲ್ಪ ನೀವು ಸಕ್ಕರೆಯನ್ನು ಹಾಕ್ಬೇಕಾಕೈತ್ರಿ. ಒಬ್ಬೊಬ್ರು ಹಾಕ್ತಾರೆ, ಒಬ್ಬೊಬ್ರು ಹಾಕಂಗಿಲ್ಲ. ನಿಮ್ಗೆ ಇಷ್ಟ ಇದ್ರೆ ಹಾಕ್ರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡಿರಿ. ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು 2-3 ನಿಮಿಷ ಚೆನ್ನಾಗಿ ಅದನ್ನು ಬೇಯಕ್ಕೆ ಬಿಡ್ರಿ. ಆಮೇಲೆ ಲಿಡ್ ಓಪನ್ ಮಾಡಿ ಏನು ಮಾಡಿರಿ ಅಂತಂದ್ರೆ ಸ್ವಲ್ಪ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೊಂದು ಸಲ ಏನು ಮಾಡೋದ್ರಿ, ಮಿಕ್ಸ್ ಮಾಡೋದ್ರಿ.
ಪಲ್ಯ ರೆಡಿ ಆತ್ರಿ. ಇನ್ ದೋಸೆ ಒಂದ ಹಾಕೋದು ರೆಡಿ ನೋಡ್ರಿ, ಬಾಕಿ ರೇನು.
ಈಗ ಈ ಕಡೆ ತವಾ ಕಾಯಕ್ ಇಟ್ಟಿದ್ದೆವು. ದೋಸೆ ಮಾಡಕ ಎಲ್ಲ ಸೆಟ್ ಐತ್ರಿ. ಈಗ ಈ ಕಡೆ ಆವಾಗಿಂದ ಆಲೂಗಡ್ಡೆ ಬಾಜಿ ಮಾಡೋ ತಕ ಇದನ್ನ ನೆನೆಯಾಕ ಇಟ್ಟಿದ್ದೇವಲ್ರಿ. ಅದನ್ನ ನಾವು ಈಗ ಓಪನ್ ಮಾಡಿ ಮತ್ತೊಂದು ಸ್ವಲ್ಪ ನಾವು ಏನು ಮಾಡೋಣ ರೀ, ಮಿಕ್ಸ್ ಮಾಡೋಣ ರೀ. ಗರ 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 ತಿರುಗಿಸುನು.
ಇದು ದೋಸೆ ಐತಿ, ಇದು ದೋಸೆ ದಿಢೀರ್ ಮಾಡ್ತಿರ್ಲ, ಇದಕ್ಕೆ ಸೋಡಾ ಹಾಕೊಂಡ್ರಿ.
ಅದನ್ನ ಜೋರ್ಲಿ ಹೇಳ್ರಿ ನೀವು ಸ್ವಲ್ಪ. ಇದಕ್ಕೆ ಸ್ವಲ್ಪ ನಾವು ಸೋಡಾ ಹಾಕೋರಿದ್ದೇವ್ರಿ. ಈಗ ಎಷ್ಟು ಬೇಕೋ ನೋಡಿ ಸೋಡಾ ಹಾಕ್ರಿ ಅಷ್ಟು. ಅಡುಗೆ ಸೋಡಾ ನೀವು ಇಲ್ಲ ಬಹಳ ತನಕ ನೆನೆಸಿಟ್ಟಿದ್ರಂದ್ರೆ ಹಾಕೋದು ಏನು ಬೇಕಾಗಿಲ್ಲ. ದಿಢೀರಾಗಿ ಮಾಡ್ತೇನಂತಂದ್ರೆ ಸ್ವಲ್ಪ ಸೋಡಾ ಹಾಕ್ಬೇಕು.
ಒಂದ್ ಚಿಟಿಕೆ ಅಂದ್ರೆ ಸೋಡಾ ಹಾಕ್ರಿ.
ಹಾಕಿ ಪಟ್ನ ತಿರುಗಿಸ್ಬಿಡಿ.
ದೋಸೆ ಹಾಕೋತ್ನ್ಯಾಗ ಸ್ವಲ್ಪ ನೀರ್ ಹೊಡಿಬೇಕ್ರಿ. ನೀರ್ ಹೊಡೆದ ಆಮೇಲೆ ದೋಸೆ ಹಾಕ್ಬೇಕ್ರಿ.
ನೋಡಿ, ದೋಸೆ ಹಾಕ್ತಿರಲ್ರಿ, ದೋಸೆ ಹಾಕಿದ ಮೇಲೆ ಸ್ವಲ್ಪ ಟೈಮ್ ಬಿಟ್ಟು ಆದ್ಮೇಲೆ ನೀವೇನು ಮಾಡೋದಪ್ಪ ಅಂತಂದ್ರೆ ಮೇಲಕ್ಕೆ ಮತ್ತು ಸ್ವಲ್ಪ ದಂಡಿಗೆ ಎಣ್ಣೆಯನ್ನು ಹಾಕಬೇಕ್ರಿ. ಅಕಸ್ಮಾತ್ ನೀವು ತುಪ್ಪ ಹಾಕ್ತಂತಂದ್ರೆ ನೀವು ತುಪ್ಪನೂ ಹಾಕಬೋದು ರೀ. ದೋಸೆ ಸೈಜ ನಿಮಗೆ ಇಷ್ಟ ಬಂದಂಗೆ ನೀವು ಸ್ವಲ್ಪ ದೊಡ್ಡದು ಹಾಕ್ತಂದ್ರೆ ದೊಡ್ಡದ್ರಿ, ಇಲ್ಲ ಸಣ್ಣದು ಹಾಕ್ತಂತಂದ್ರೆ ಸಣ್ಣದು ಹಾಕ್ಬೋದು. ಆಮೇಲೆ ನಡ್ಬರ್ಕ ನಡ್ಬರ್ಕ ತವಿ ಎತ್ತಿ ಎತ್ತಿ ದಂಡಿ ಎಲ್ಲ ನೀವು ಚಂದಂಗಿ ಬೇಯಿಸ್ಬೇಕಾಕೈತ್ರಿ. ನೋಡಿರಿ, ನಿಮ್ಗೆ ಬೇಕಂತಂದ್ರೆ ನೀವು ಜಲ್ದಿ ತೆಗೆದ ಫ್ಲಫಿಯಾಗಿ ಸ್ವಲ್ಪ ದಿಪ್ಪ ಹಾಕಿ ಹಂಗೂ ಮಾಡ್ಬೋದು. ಇಲ್ಲಪ್ಪ ಅಂತಂದ್ರೆ ನೀವು ಬೇಕಂದ್ರೆ ಅದನ್ನು ಕ್ರಿಸ್ಪಿ ಮಾಡ್ಕೊಂಡ ನಡ್ಬಾರ್ಕನ Aloo Bhajji ಹಾಕಿ masala dosa ಟೈಪ್ ಮಾಡ್ಕೊಂಡ್ರೆ ಹಂಗೂ ಬರ್ತೈತ್ರಿ. ದೋಸೆದ ಟೆಕ್ಸ್ಚರ್ ನೋಡ್ರಿ ಎಷ್ಟು ಭಾಳ ಭಾರಿ ಬಂದತಿ. ಒಟ್ಟು 15 ನಿಮಿಷನಾಗ ಮಾಡ್ರೆ ಸಾಕು, ಏಕದಮ್ ಭಾರಿ ಆಗಿರುವಂಥ ದೋಸೆ ನಿಮಗೆ ರೆಡಿಯಾಗಿ ಸಿಗ್ತೈತ್ರಿ. ನೋಡ್ರಿ, ಇನ್ನೊಮ್ಮೆ ಬರೋಬ್ಬರಿಯಾಗಿ ನೋಡ್ಕೊಂಡು ಬಿಡ್ರಿ ದೋಸೆ. ನೋಡಿ, ಫಸ್ಟಿಗೆ ನೀರು ಹೊಡಿತೀರಿ, ಎಣ್ಣೆ ಅದು ಏನು ಹಾಕಂಗಿಲ್ಲ. ಡೈರೆಕ್ಟ್ ಏನು ಮಾಡಿದಿರ್ಲ ಅದನ್ನ ನೀವು ಬ್ಯಾಟ್ರ್ ಹಾಕೋದು, ಹಾಕಿ ಚಂದಂಗಿ ನಿಮಗೆ ಹೆಂಗೆ ತಿಳ್ಬೇಕು ಹಂಗೆ ನೀವೇನು ಮಾಡೋದ್ರಿ, ತೀಡೋದ್ರಿ.
ತಿರ್ವಾಡ್ ತೀಡೋದು.
ತೀಡೋದು, ತಿರುಗಾಡೋದು ಅಲ್ರಿ, ಮತ್ತೆ ಇದು ತೀಡೋದು. ಸ್ವಲ್ಪ ದೊಡ್ಡದು ಬೇಕಂದ್ರೆ ದೊಡ್ಡದ, ಸಣ್ಣ ಬೇಕಂತಂದ್ರೆ ಸಣ್ಣ, ಹಿಂಗೆ ನೀವು ತೀಡ್ಬೇಕು.
ಒಂದು ಇದ್ರ ಕಲರ್ ಬಂದಿದ್ದ ಸಕ್ಕರೆ ಹಾಕಿರ್ತೇವಲ್ರಿ, ಅದ್ರ ಸಲುವಾಗಿ ಈ ರೀತಿ ಚಂದಂಗೆ ಕಲರ್ ಬಂದಿರ್ತೈತಿ. ಆಮೇಲೆ ಶೈನಿಂಗ್ ಬರದ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿರ, ನೀವು ಕಡಿಮೆನೂ ಹಾಕ್ಬೋದ್ರಿ. ಹೋಟೆಲ್ದವ್ರು ಜಾಸ್ತಿ ಹಾಕ್ತಾರೆ, ನಿಮ್ಗೆ ಹೋಟೆಲ್ ಸ್ಟೈಲ್ ಅಂತ ಹಿಂಗೆ ತೋರಿಸೈತೆ ಅಷ್ಟ. ನೀವು ಕಡಿಮೆ ಹಾಕಿನೂ ಮಾಡ್ಕೋಬೋದ್ರಿ. ಈಗ ದೋಸೆ ಬರೋಬ್ಬರಿಯಾಗಿ ಬಂದೈತ್ರಿ. ಇದನ್ನೇನು ಮಾಡೋಣ, ಸುತ್ತಿ ಬಿಡೋಣ. ಮಸ್ತಂಗಿ ದೋಸೆ ಸುತ್ತನು ನೋಡಿ, ಏಕದಮ್ ಭಾಳ ಭಾರಿಯಾಗಿ ದೋಸೆ ರೆಡಿ ಆಗೈತ್ರಿ. ನೋಡಿ ಕಲರ್ ನೋಡ್ರಿ ದೋಸೆದ ಏಕದಮ್ ಭಾಳ ಭಾರಿ. ಮತ್ತು ಉಳಿದಿದ್ದ ಎಲ್ಲ ದೋಸೆನೂ ಹಂಗ ಬರತ್ತಾವ. ಈಗ ನೀವು ರೀ ಕ್ರಿಸ್ಪಿ ದೋಸೆ ಮಾಡಿದ್ರಿ, ನಾನು ನಿಮ್ಗೊಂದು ಫ್ಲಫಿ ದೋಸೆ ಮಾಡಿ ತೋರಿಸ್ತೇನೆ.
ಇವತ್ತು ಮಗ ಮಾಡಿ ದೋಸೆ ತಿನ್ನನ್ರಿ, ನೀವು ಬರೀ ತಿನ್ನಕ್ರಿ.
ಪದ್ಧತಿಯಾಗಿ ನಾ ಎಲ್ಲರಿಗಿಂತ ಭಾಳ ಭಾರಿ ದೋಸೆ ಮಾಡಂಗಿಲ್ರಿ, ಹಂಗ ಸುಮ್ಮನಾತನು. ಇಟ್ಟ ಸಾಂದ್ರೆ ಫ್ಲಫಿಯಾಗಿ ಮಾಡಿ ಅಷ್ಟ, ನಮಗೆ ಕ್ರಿಸ್ಪಿ ಬ್ಯಾಡ.
ಇದ್ರಾಗ ನೀವು ಬೆಣ್ಣೆ ಬೇಕಾದ್ರೆ ನೀವು ಬೆಣ್ಣೆನೂ ಹಾಕ್ಬೋದ್ರಿ ಇದಕ್ಕೆ.
ಈಗ ನೋಡ್ಬಾರ್ದ್ರಿ ನೀವು ಎಷ್ಟು ಅದ್ರಾಗ ದೋಸೆ ತೂತಾಗಿ ಚೆನ್ನಾಗಿ ಬಂದೈತಿ ಅಂತ ಹೇಳಿ ನೋಡ್ರಿ. ಬಂದೈತಿ ಇಲ್ಲೋ ಹೇಳ್ರಿ ನೀವು, ನಾ ಏನು ಹೇಳಂಗಿಲ್ಲ ನಿಮ್ಗೆ. ನೋಡ್ರಿ ಅದ್ರ ಹೋಲ್ಸ್ ಎಲ್ಲ ಬರಬ್ಬರಿಯಾಗಿ ಭಾಳಷ್ಟು ಬಂದಾವ. ಇಷ್ಟ ಭಾಳ ಏನು ನಾವು ಕ್ರಿಸ್ಪಿ ಮಾಡೋದು ಬೇಕಾಗಿಲ್ಲ ಅಲ್ರಿ. ಅದಕ್ಕೆ ಏನು ಮಾಡೋರಿ, ಪಟ್ನ ತಿರುಗಿಸಿ ಹಾಕೋಣ ದೋಸೆ. ದೋಸೆ ಈಗ ತಿರುವಿ ಹಾಕಿ ಬಿಡ್ನೋರಿ. ನೋಡಿ ಏಕದಮ್ ಭಾಳ ಭಾರಿಯಾಗಿ ಸಿಂಪಲ್ ಆಗಿ ಫ್ಲಫಿ ಆಗಿ ಹಿಂಗು ದೋಸೆ ಬೇಕಂತಂದ್ರ ಹಿಂಗುನು ನೀವು ಮಾಡ್ಕೋಬೋದ್ರಿ. ಇದು ಬೇಕಂದ್ರೆ ಇದ್ರಿ, ಇಲ್ಲ ನಿಮಗೆ ಕ್ರಿಸ್ಪಿ ಬೇಕಂತಂದ್ರೆ ಕ್ರಿಸ್ಪಿ, ಎರಡದ್ರಾಗ ಯಾವ್ದು ಬೇಕು ಹಂಗೆ ನೀವು ದೋಸೆ ಮಾಡ್ಕೋಬಹುದು. ಈ ದೋಸೆನೂ ರೆಡಿ ಆಗೈತಿಲ್ರಿ, ಇದನ್ನ ತೆಗೆದು ಬಿಡೋಣ. ಸಿಂಪಲ್ ಆಗಿ ಫ್ಲಫಿ ಆಗಿ ಒಂದು ಭಾಳ ಭಾರಿ ಆಗಿರುವಂತ ದೋಸೆ ರೆಡಿ ಆಗೈತಿ ನೋಡ್ರಿ. ಏಕದಮ್ ಪರ್ಫೆಕ್ಟ್ ಆಗಿರುವಂತಹ ದೋಸೆ 15 ನಿಮಿಷನಾಗ ನಿಮ್ಗೆ Didhir dosa masala dosa ಮಾಡ್ಕೋಬಹುದು ನೀವು. ಇದಕ್ಕೆ ನೀವು ಒಂದ್ ಸ್ವಲ್ಪ ಖಾರ ಮಸಾಲೆ ಅದು ಹಾಕಿದ್ರೆ ಮಸಾಲೆ ದೋಸೆ ಜೈ ಹಿಂದ್ ಹಾಕೈತ್ರಿ. ಈಗ ಮತ್ತೇನ್ರ ಐತೇನ್ರಿ?
ಈಗ ರೀ ನಾವು ದಿಢೀರ masala dosa ಮಾಡಿ ತೋರಿಸಿದ್ವಿ ರೀ. masala dosa ಅಂದ್ರೆ ಪ್ಲೇನ್ masala dosa ಮಾಡಿ ತೋರಿಸಿದ್ವಿ ರೀ. ಮತ್ತು ನಿಮಗೂ ಪೂರ್ತಿ masala dosa ಡೀಟೇಲ್ ಆಗಿ ಬೇಕಂತಂದ್ರೆ Saviruchi sobaguದಾಗ ನೋಡ್ಕೊಂಬರ್ರಿ.
ಆ ಚಟ್ನಿ ಅಂದ್ರೆ masala dosa ಚಟ್ನಿ, ಆ ಕೆಂಪು ಚಟ್ನಿ ಎಲ್ಲ ಅದ್ರಾಗ ಐತಿ. ನೀವು ಅಲ್ಲಿ ನೋಡಿಲ್ಲ ಅಂತಂದ್ರೆ Saviruchiya sobagu masala dosa ಸರ್ಚ್ ಮಾಡ್ರಿ, ಸಿಗತೈತಿ, ಅದನ್ನ ನೋಡ್ಕೊಂಡ್ ಬರ್ರಿ. ಹಂಗ ನಿಮ್ಮ ನಮ್ಗೆ ಲಾಸ್ಟ್ ವಿಡಿಯೋಗಳು ಎಲ್ಲ ಹೆಂಗ್ ಸಪೋರ್ಟ್ ಮಾಡ್ಕೊತ ಬಂದ್ರಿ, ಇದು ವಿಡಿಯೋಗೂ ಹಂಗೆ ಸಪೋರ್ಟ್ ಮಾಡ್ತೀರಿ. ಮತ್ತ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ವಾಟ್ಸಪ್ದಾಗ ಶೇರ್ ಮಾಡ್ತೀರಿ ಅಂತ ಭಾವಿಸ್ತಾ, ಮತ್ತೆ ನಿಮಗೆ ಯಾವ ರೆಸಿಪಿ ಬೇಕಂತ ಹೇಳಿ ಕಮೆಂಟ್ನಾಗ ತಿಳಿಸ್ರಿ. ಇನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರ ತಪ್ಪಲಾರ್ದ Amma magana kairuchiಯನ್ನ ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಮತ್ತೆ ಸಿಗ್ತೀವಿ, ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.
ಧನ್ಯವಾದಗಳು.
ನಮಸ್ಕಾರ ರೀ ಎಲ್ಲರಿಗೂ.
ನಮಸ್ಕಾರ ಎಲ್ಲರಿಗೂ. ಅಮ್ಮ ಮಗನ ಕೈ ರುಚಿಗೆ ಎಲ್ಲ.
Amma magana ಕೈರುಚಿಗೆ ತಮಗೆಲ್ಲರಿಗೂ ಪ್ರೀತಿ ಪೂರ್ವಕ.